ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಭಕ್ತರಹಳ್ಳಿ ಗ್ರಾಮದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಜನಕಲ್ಯಾಣ ಟ್ರಸ್ಟ್ನ ಸಿಎಸ್ಆರ್ ಅನುದಾನದಲ್ಲಿ ಈ ಒಂದು ಉಚಿತ ನೇತ್ರ ತಪಾಸಣೆ ಶಿಬಿರವನ್ನ ಬೊಮ್ಮಸಂದ್ರದ ನಾರಾಯಣ ನೇತ್ರಾಲಯದ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜನವರಿ ನಾಲ್ಕರಂದು ನಡೆದಂತಹ ತಪಾಸಣೆ ಶಿಬಿರದಲ್ಲಿ ನೂರು ಜನರು ಈ ಒಂದು ತಪಾಸಣೆಯನ್ನ ಮಾಡಿಸಿಕೊಂಡಿದ್ರು. ಅದರಲ್ಲಿ ಇಪ್ಪತ್ತು ಜನರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ಉಳಿದ ಎಂಬತ್ತು ಜನರಿಗೆ ಉಚಿತವಾಗಿ ಕನ್ನಡಕಗಳನ್ನ ಶುಕ್ರವಾರವಾದ ಇಂದು ವಿತರಣೆಯನ್ನ ಮಾಡಿದ್ರು. ಸಾಮಾಜಿಕ ಕಾರ್ಯಕರ್ತರಾದಂತಹ ಭಕ್ತರಳ್ಳಿ ರಾಮಚಂದ್ರರವರು ಈ ಒಂದು ಸಂದರ್ಭದಲ್ಲಿ ಉಚಿತ ಕನ್ನಡಕಗಳನ್ನ ವಿತರಿಸಿ ಮಾತನಾಡಿದ್ರು. ಪ್ರಸ್ತುತ ದಿನಗಳಲ್ಲಿ ಬದಲಾಗುತ್ತಿರುವ ಆಹಾರ ಪದ್ಧತಿಯಿಂದ ವಿವಿಧ ರೀತಿಯ ನ್ಯೂನತೆಗಳು ಮನುಷ್ಯರಿಗೆ ಬರ್ತಿದೆ. ಅದರಿಂದ ಸ್ವಯಂ ಸೇವಾ ಸಂಸ್ಥೆಗಳೊಂದಿಗೆ ಗ್ರಾಮಗಳಲ್ಲಿ ಈ ರೀತಿಯ ಉಚಿತ ತಪಾಸಣೆಗಳನ್ನ ಹಮ್ಮಿಕೊಳ್ಳಲಾಗುತ್ತಿದ್ದು, ಇದರಿಂದ ಸಾಕಷ್ಟು ಉಪಯೋಗವಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ರೀತಿಯ ತಪಾಸಣೆಗಳು ನಡೆಯಬೇಕು ಅಂತ ತಿಳಿಸಿದ್ರು.
ಸುಮಾರು ನಾವು ಮೊನ್ನೆ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆದಿತ್ಯ ಬಿರ್ಲಾ ಕಂಪನಿ ಕಡೆಯಿಂದ ನಮ್ಮೂರಲ್ಲಿ ಉಚಿತ ಕಣ್ಣಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿ ಚಿಕಿತ್ಸೆ ಚಿಕಿತ್ಸೆ ಮಾಡಿಸಿ, ಕರ್ಕೊಂಡೋಗಿ ಚಿಕಿತ್ಸೆ ಮಾಡಿಸಿ, ಇಂದು ಮತ್ತೆ ಬಂದು ಒಂದು ಎಂಬತ್ತು ಜನಕ್ಕೆ ಹತ್ತು ಹೆಚ್ಚು ಜನಕ್ಕೆ ಉಚಿತ ಕನ್ನಡಕವನ್ನೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳುತ್ತಾ ಮಾಡ್ತಾ ಇದ್ದೀವಿ. ಊರಲ್ಲಿ ತುಂಬ ಜ ಬಡ ಜನ ಇರೋದ್ರಿಂದ ಎಂಬತ್ತು ಜನನ ಕ ಇಲ್ಲೇ ಬಂದು ಚಿಕಿತ್ಸೆ ಮಾಡಿದ್ದಕ್ಕೆ ತುಂಬ ಅನುಕೂಲ ಆಗಿದೆ. ಅವ್ರ ಕೈಲಿ ಹೊರಗಡೆ ಹೋಗಿ ಮಾಡಿಸ್ಕೊಳಕ್ಕೆ ಆಗ್ತಾ ಇರಲ್ಲ. ಅದರಿಂದ ನಾರಾಯಣ ನೇತ್ರಾಲಯದಿಂದ ಬಿರ್ಲಾ ಆದಿತ್ಯ ಬಿರ್ಲಾ ಕಂಪನಿಯವರು ನಮ್ಮೂರಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ, ಕಣ್ಣಿನ ಉಚ್ ಶಸ್ತ್ರಚಿಕಿತ್ಸೆ ಮಾಡಿ ಉಚಿತ ಕನ್ನಡಕವನ್ನು ಕೊಟ್ಟಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮುನ್ರಾಜ್ ಅಂತೇಳಿ. ನಾವು ಆದಿತ್ಯ ಬಿರ್ಲಾ ಫ್ಯಾಷನ್ ಆ್ಯಂಡ್ ರಿಟೇಲ್ ಜನಕಲ್ಯಾಣ್ ಟ್ರಸ್ಟ್, ನಮ್ಮ ಆದಿತ್ಯ ಗ- ಬಿರ್ಲಾ ಗ್ರೂಪ್ ಕಂಪನಿಯ ಸಿ ಎಸ್ ಆರ್ ವತಿಯಿಂದ ನಾವು ಆ, ಪ್ರತಿ ಹಳ್ಳಿಗಳಲ್ಲೂ ಸಹ ಕ್ಯಾಟ್ರಾಕ್ಟ್ ಫ್ರೀ ವಿಲೇಜ್, ಅಂದರೆ ಕ್ಯಾಟ್ರಾಕ್ಟ್ ಸಮಸ್ಯೆನೇ ಇರಬಾರ್ದು, ಮುಖ್ಯವಾಗಿ ಕಣ್ಣಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳು ಇರಬಾರ್ದು ಅನ್ನೋ ಒಂದು ದೃಷ್ಟಿಕೋನದಿಂದ ನಾವು ಆ, ಹೋದ ಭಾನುವಾರ ನಾಲ್ಕನೇ ತಾರೀಕು ನಮ್ಮ ಭಕ್ತರಳ್ಳಿ ಗ್ರಾಮದಲ್ಲಿ ಗಟ್ಟಿಗೆನಬೆಲೆ ಗ್ರಾಮ ಪಂಚಾಯತಿ ಸಹಕಾರದೊಂದಿಗೆ ಮತ್ತು ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮುಖಂಡರು, ಯುವಕರ ಒಂದು ಸಹಕಾರದಿಂದ ನಾವು ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನು ಏರ್ಪಡಿಸಿದ್ವಿ. ಅದರಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನರು ಬಂದು ಭಾಗವಹಿಸಿ ಬೇರೆ ಬೇರೆ ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಂಡುಕೊಂಡಿದ್ದಾರೆ. ಅದರ ಜೊತೆಗೆ ನಾವು ಆವತ್ತಿನ ದಿವಸ ಸುಮಾರು ಹತ್ತು ಜನಕ್ಕೆ ಉಚಿತವಾಗಿ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸಿದ್ದೀವಿ ನಾರಾಯಣ ನೇತ್ರಾಲಯ ಸಹಯೋಗದೊಂದಿಗೆ. ಹಾಗೂ ಇವತ್ತಿನ ದಿವಸ ನಾವು ಸುಮಾರು ಎಂಬತ್ತಕ್ಕೂ ಹೆಚ್ಚಿನ ಜನರಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸಿದ್ದೀವಿ. ಸೊ ಇದೆಲ್ಲ ನೋಡಿದ್ರೆ ನಾವು ಗ್ರಾಮಗಳಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂಥ ಸುಮಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಸೊ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ನಾವು ಈ ಗ್ರಾಮಗಳಲ್ಲಿ ಕಣ್ಣಿಗೆ ಸಮಸ್ಯೆ ಯಾವುದು ಇರಬಾರ್ದು, ಎಲ್ಲರೂ ದೃಷ್ಟಿ ಚೆನ್ನಾಗಿ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಉದ್ದೇಶದಿಂದ ಆ ಊರಿನ ಪ್ರತಿಯೊಂದು ಮನೆ ಬಾಗಿಲಿಗೂ, ಮುಖ್ಯವಾಗಿ ಬಡವರಿಗೆ ಈ ಅನುಕೂಲ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸೊ ಆದಿತ್ಯ ಬಿರ್ಲಾ ಕಂಪನಿಯವರು ವತಿಯಿಂದ ನಮ್ಮೂರಿಗೆ ಬಂದು ಉಚಿತವಾಗಿರ್ತಕ್ಕಂತಹ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ನಾನಾ ಥರದ ಆ, ಕ- ಅನು ಚಿಕಿತ್ಸೆಗಳನ್ನು ಮಾಡಿ ಉಚಿತವಾದಂತಹ ಕನ್ನಡಕಗಳನ್ನು ನಮ್ಮೂರಿನ ಜನಕ್ಕೆ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಒಂದು ಇಪ್ಪತ್ತು ಜನಕ್ಕೆ ಆಪರೇಷನ್.
ಮತ್ತೆ ಅದು ಹೇಳ್ಬೇಕಾ? ಮತ್ತೆ ಸೊ ನಮ್ಮೂರಿನ ಸುಮಾರು ಒಂದು ಇಪ್ಪತ್ತು ಜನಕ್ಕೆ ಕಣ್ಣಿನ ಶ- ಶಸ್ತ್ರಚಿಕಿತ್ಸೆ ಕೂಡ ಮಾಡಿದ್ದಾರೆ. ಜೊತೆಗೆ ಒಂದು ಎಂಬತ್ತಕ್ಕೂ ಹೆಚ್ಚು ಜನಗಳಿಗೆ ಕನ್ನಡಕವನ್ನು ಕೂಡ ಉಚಿತವಾಗಿ ಕೂಡ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ನಾವು ನಮ್ಮ ನನ್ನ ಕಡೆಯಿಂದ ಹಾಗೂ ನಮ್ಮೂರಿನ ಕಡೆಯಿಂದ ಆ, ಅತ್ಯಂತ ಅದ್ಭುತವಾದಂತಹ ಒಂದು ಮನಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.